ಇಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, welcome to Sowmya Loka YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಆ್ಯಂಡ್ ಫಸ್ಟ್ಲಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಗೌರಿ ಗಣೇಶ ನಿಮ್ಗೆಲ್ರಿಗೂ ಕೂಡ ಒಳ್ಳೆ ವಿದ್ಯಾ, ಬುದ್ಧಿ, ಆರೋಗ್ಯ, ಆಯಸ್ಸು, ಸಂಪತ್ತು ಕೊಡ್ಲಿ ಅಂತ ಬೇಡ್ಕೊಂತೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೇಲಿ ಹೇಗೆ ನಾವು ಗಣೇಶ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ಶೇರ್ ಮಾಡ್ತಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಸೊ ಹೊಸಬರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಈ ಮೂಗ್ಬಟ್ಟು ನೋಡ್ಬೋದು, ನಾನು ಹುಬ್ಳಿಗೆ ಹೋಗಿದ್ದೆ ಅಲ್ವಾ, ಅವಾಗ ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದು. ಸೊ ಇದು ವರಮಹಾಲಕ್ಷ್ಮಿಗೆ ಲಕ್ಷ್ಮಿ ಗುಡ್ಸಿದ್ವಿ ಅಲ್ವಾ, ಆ ಸೀರೆ. ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿಸಿಲ್ಲ. ಸೊ ಧಾರೆ ಸೀರೆ ಇತ್ತಲ್ವಾ, ಅದ್ರದ್ದೇನೆ ಬ್ಲೌಸ್ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ಹಾಕೊಂಡಿದ್ದೀನಿ. ಫುಲ್ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಬೇಕು ಬೇಕಂತಾನೆ ಅವಾಗಿನ ಪಬ್ಜಿ ಆಡ್ಕೊಂಡು ಬೀಳಿಸ್ತವನು ಅವಾಗಿಂದನು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫಸ್ಟಿಗೆ ನಾನಿಲ್ಲಿ ಬ್ಯಾಕ್ಗ್ರೌಂಡ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಕರ್ಟನ್ ಥರದ್ದು ಒಂದು ಸಿಕ್ತು, ನಾವು ಹುಬ್ಳಿಗೆ ಹೋಗಿದ್ವಿ ಅಲ್ವಾ, ಅವಾಗ ತೊಗೊಂಡು ಬಂದಿದ್ದು. ಸೊ ಬ್ಯಾಕ್ಗ್ರೌಂಡಲ್ಲಿ ಏನೇನು ಹಾಕ್ತೀನಲ್ವ ಅದೆಲ್ಲನೂ ಕೂಡ ಹುಬ್ಳಿಯಿಂದನೇ ತೊಗೊಂಬಂದಿದ್ದು. ಸೊ ಕರ್ಟನನ್ನು ಫಿಕ್ಸ್ ಮಾಡಿದ್ದೆ ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡಿ. ಸೊ ಇವಾಗ ಫ್ಲವರ್ ಥರದ್ದು ಒಂದು ತೊಗೊಂಡು ಬಂದಿದ್ದೆ, ರೆಡ್ ಕಲರ್ದು ಎರಡು ತಂದಿದ್ದೆ, ಹಾಗೆ ಆರೆಂಜ್ ಮತ್ತು ಯೆಲ್ಲೋ ಕಲರ್ದು ಮೂರು ತೊಗೊಂಡು ಬಂದಿದ್ವಿ. ಸೊ ಮೂರಕ್ಕೂ ಕೂಡ ಅಂದರೆ ಈ ಐದಕ್ಕೂ ಕೂಡ ಸೇರಿಸಿ 150 ರುಪೀಸ್ ಆಗಿತ್ತು. ಸೊ ಇದನ್ನ ಇವಾಗ ಆ ಸೈಡ್ ಈ ಸೈಡ್ ರೆಡ್ ಕಲರ್ದನ್ನು ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಆರೆಂಜ್ ಹಾಗೆ ಯೆಲ್ಲೋ ಕಲರ್ದು ಏನಿತ್ತು ಅದನ್ನು ಸೆಂಟರಲ್ಲಿ ಹಾರದ ಥರ ಬಿಡೋಣ ಅಂತ ಅಂದ್ಕೊಂಡು ಸೊ ಫಸ್ಟು ನೋಡ್ತಾ ಇದ್ದೀನಿ ಇಲ್ಲಿ ಯಾವ ಥರ ಸೆಟ್ ಆಗುತ್ತೆ ಅಂತ ಹೇಳಿ. ಸೊ ಕರ್ಟನ್ ಏನು ಸ್ಟಿಕ್ ಮಾಡಿದ್ದೆ ಅಲ್ವಾ, ಅಲ್ಲಿ ಈ ಥರ ಸ್ಟ್ರೈಟಾಗಿ ಸ್ಟಿಕ್ ಮಾಡ್ತಾ ಇದ್ದೀನಿ. ಇನ್ನೆರಡು ಹೂಮಾಲೆ ಇತ್ತಲ್ವ, ಅದನ್ನು ಜಸ್ಟು ಹಾರದ ಥರ ಹಾಕ್ಬಿಟ್ಟು ಇಳೆ ಬಿಡ್ತಾ ಇದ್ದೀನಿ. ಎರಡು ಕಾರ್ನರಿಗೂ ಕೂಡ ಸ್ಟಿಕ್ ಮಾಡಿಬಿಟ್ಟು ಆಮೇಲೆ ಸೆಂಟರಲ್ಲಿ ಮತ್ತೆ ಈ ಥರ ಸ್ಟಿಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಕೆಳಗಡೆ ಇರೋದನ್ನು ಕೂಡ ಸೇಮ್ ಹಾಗೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಈ ಥರ ಒಂದು ಐಡಿಯಾ ಬಂತು. ಲೈಕ್ ಗಣೇಶನ ಕೂರಿಸಿದಾಗ ಸೆಂಟ್ರಲ್ಲಿ ಈ ಥರ ಶೇಪಲ್ಲಿ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಸೆಂಟ್ರಲ್ ಗಣೇಶ ಬಂದಾಗ ಅಂತ ಅಂದ್ಬಿಟ್ಟು ಈ ಥರದ್ದನ್ನು ಪ್ಲ್ಯಾನ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ನಾನು ಕಿರಣ್ ಇಬ್ಬರು ಸೇರಿಕೊಂಡು ಈ ಒಂದು ಟೇಬಲ್ಲಿಗೆ ಈ ಥರದ್ದು ವಾಲ್ ಸ್ಟಿಕ್ಕರ್ನ ಆರ್ಡರ್ ಮಾಡಿದ್ದೆ ಮೀಶೋಯಿಂದ. ಸೊ ತುಂಬ ದಿನ ಆಗಿತ್ತು ಆರ್ಡರ್ ಮಾಡಿ, ಬಟ್ ಹಾಕಿರಲಿಲ್ಲ.
ಸೊ ನಾನು ಕ್ರಾಫ್ಟ್ ಏನಾದರೂ ಮಾಡ್ತಿರ್ತೀನಲ್ವ, ಹಾಗಾಗಿ ಈ ಥರದ್ದು ಹಾಕ್ಬಿಟ್ಟು ಅದ್ರ ಮೇಲೆ ಕ್ರಾಫ್ಟ್ ಮಾಡೋದಕ್ಕಾಗತ್ತೆ ಅಂತ ಆರ್ಡ್ರ್ ಮಾಡಿದ್ದೆ. ಬಟ್ ನಾನು ಅದನ್ನು ಯೂಸೇ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಬಟ್ ಇವಾಗ ನಮ್ಮತ್ತೆ ಅದು ಸ್ಟಿಕ್ಕರ್ ಇತ್ತಲ್ವ, ಅದನ್ನೇ ಹಾಕ್ಬಿಡು ಅಂತ ಅಂದರು. ಸೊ ಹಾಗಾಗಿ ಈ ಒಂದು ಟೇಬಲ್ಗೆ ಇಬ್ಬರು ಸೇರ್ಕೊಂಡು ಈ ಥರ ಸ್ಟಿಕ್ ಮಾಡ್ತಾಯಿದ್ದೀವಿ.
ಈ ವಾಲ್ಪೇಪರ್ನ ಸ್ಟಿಕ್ ಮಾಡೋದನ್ನು ಕೂಡ ತುಂಬ ಈಸಿ. ಇವಾಗ ಬುಕ್ದು ಲೇಬಲೆಲ್ಲ ಅಂಟಿಸ್ತಿರ್ತೀವಲ್ವ ನಾವು, ಸೊ ಅದೇ ಥರನೇ ಇದನ್ನು ಕೂಡ ಹಿಂದೆಗಡೆ ಒಂದು ಪೇಪರ್ ಇರುತ್ತೆ, ಅದನ್ನು ರಿಮೂವ್ ಮಾಡಿ ಈ ಥರ ನೀಟಾಗಿ ಎಳ್ಕೊತಾ ಬಂದರೆ ಹಿಂದೆಗಡೆ ಇರೋ ಒಂದು ಪೇಪರ್ನ ತುಂಬ ಈಸಿಯಾಗಿ ನಾವು ಸ್ಟಿಕ್ ಮಾಡ್ಬೋದು. ಆನ್ಲೈನಲ್ಲಿ ಇನ್ನೂ ತುಂಬ ವೆರೈಟೀಸ್ ಆಫ್ ಸ್ಟಿಕ್ಕರ್ಸ್ ಇದೆ, ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ಆ್ಯಂಡ್ ಈ ಒಂದು ಸ್ಟಿಕ್ಕರ್ ಅಂತೂ ಟೇಬಲಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಈ ಡ್ರೀಮ್ ಕ್ಯಾಚರ್ ಕೂಡ ನಾನು ಹುಬ್ಳಿಯಲ್ಲಿ ತಂದಿದ್ದು. ಸೊ ತುಂಬ ಯುನೀಕ್ ಅಂತ ಅನ್ನಿಸ್ತು. ಆ್ಯಂಡ್ ಮೂರೇ ಪೀಸ್ ಇದ್ದಿದ್ದು.
ಇಲ್ಲಿ ಹಾಕಿರೋದೆಲ್ಲ ಇವಾಗ ಹುಬ್ಳಿಯಿಂದ ತಂದಿರೋದೆ, ಹಿಂದೆಗಡೆ ಫುಲ್ ಇರೋದು. ಇದನ್ನ ಮಾತ್ರ ಹಾಕ್ತೀನಿ, ಕಟ್ ಮಾಡಲ್ಲ ನಾನು.
ಅದು ಒಂದು ಲೇಯರ್ನ ಸ್ಟಿಕ್ ಮಾಡಿಬಿಟ್ಟು ಕಿರಣ್ ಮಲ್ಕೊಂಡ್ಬಿಟ್ಟ, ಹುಷಾರಿರ್ಲಿಲ್ಲ ಅಂತ ಹೇಳಿ. ಸೊ ಇನ್ನು ಮಿಕ್ಕಿದ್ದಕ್ಕೆ ಫುಲ್ಲು ಸ್ಟಿಕ್ ಮಾಡಿದೆ. ಬಟ್ ಮೇಲ್ಗಡೆ ಒಂದು ಲೇಯರಿಗೆ ಸೊ ಸ್ಟಿಕ್ಕರ್ಸು ಬರೀ ಅರ್ಧ ಅರ್ಧ ಇತ್ತು. ಹೇಗೋ ಅಡ್ಜಸ್ಟ್ ಮಾಡಿ ಅದನ್ನೇ ಸ್ಟಿಕ್ ಮಾಡಿದೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಶೀಟ್ ಆರ್ಡರ್ ಮಾಡಬೇಕು. ಸೊ ಫೈನಲಾಗಿ ಇಂದಿಷ್ಟು ಅಗಲ ಮಾತ್ರ ಗ್ಯಾಪ್ ಉಳ್ಕೊಂತು. ಸೊ ಇದನ್ನೆಲ್ಲ ಅಡ್ಜಸ್ಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕಟ್ ಮಾಡಿ ಸ್ಟಿಕ್ ಮಾಡಿದ್ದಾಯ್ತು.
ಸೊ ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ಮಾರ್ನಿಂಗು. ಸೊ ನೈಟ್ ಒಂದಷ್ಟು ಅರೇಂಜ್ ಮಾಡಿದೆ, ಬಟ್ ಮಾರ್ನಿಂಗ್ ಅಷ್ಟರಲ್ಲಿ ಆ ಮೇಲ್ಗಡೆ ಇದೆ ಅಲ್ಲ, ಆ ಕ್ಲಾತ್ ಬಂದು ಬಿದ್ದೋಗಿತ್ತು. ಸೊ ಇವಾಗ ಒಂದು ಸ್ವಲ್ಪ ದಾರ ಎಲ್ಲ ಹಾಕ್ಬಿಟ್ಟು ಮೇಲೆ ಹಾಗೆ ಕಟ್ಟಿದ್ದಾರೆ. ಸೊ ಅದೊಂದು ಚೂರು ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇಲ್ಲ, ತೋರಿಸ್ತೀನಿ ನಿಮಗೆ ಆಮೇಲೆ. ಸೊ ಹಾಗೆ ಹೆಂಗೋ ಅಡ್ಜಸ್ಟ್ ಮಾಡಿಬಿಟ್ಟು ಕಟ್ಟಿದ್ದೀನಿ, ಹೋಪ್ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೊತೀನಿ.
ಈ ಟೇಬಲ್ನ ಈ ಕಡೆ ಜರುಗಿಸ್ಬಿಟ್ಟು ಅದ್ರ ಮೇಲೆ ಕೂಡ ಒಂದು ರೆಡ್ ಬಟ್ಟೆನ ಅಂದರೆ ವೇಲ್ನ ಹಾಕಿಬಿಟ್ಟು ಕವರ್ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ಟೈಮ್ ಕೂಡ ಸೇಮ್ ಹೀಗೆ ಮಾಡಿದ್ದಿದ್ದು ವರಮಹಾಲಕ್ಷ್ಮಿಗೂ ಕೂಡ. ಲೋಯಿ ಹಾಗೆ ಕಿರಣ್ ಇಬ್ಬರು ಕೂಡ ಹೋಗಿ ಗೌರಿ ಗಣೇಶನ ತೊಗೊಂಬಂದರು. ಸೊ ಗಣೇಶನ ಇಟ್ಮೇಲೆ ಅಂದರೆ ಪೂಜೆ ಆಗೋವರೆಗೂ ಗಣೇಶನ ಮುಖನ ತೋರಿಸ್ಬಾರ್ದು ಅಂತ ಹೇಳಿ ಬಟ್ಟೆನ ಹಾಗೆ ಕವರ್ ಮಾಡಿಟ್ಟಿದ್ರು. ಗೌರಮ್ಮಂಗೆ ಇವಾಗ ನಾನು ಒಂದು ಸಣ್ಣ ಪ್ಲೇಟಿಗೆ ಅಕ್ಕಿ ಹಾಕ್ಕೊಂಡು ಅದರಲ್ಲಿ ಗೌರಮ್ಮನ ಕೂರಿಸ್ಬಿಟ್ಟು ಟೇಬಲ್ ಮೇಲೆ ಇಟ್ಕೊತಾ ಇದ್ದೀನಿ. ಇವಾಗ 10 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಆಗಬೇಕು ಅಂತ ಹೇಳಿದ್ದಾರೆ ನಮ್ಮ ಮಾವ. ಹಾಗಾಗಿ ಎಲ್ಲನೂ ಒಂದು ಸ್ವಲ್ಪ ಅರೇಂಜ್ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಹೋಗಿ ನಾನು ರೆಡಿ ಆಗೋಣ ಅಂತ ಹೇಳಿ ಇವಾಗ ದೀಪ ಎಲ್ಲನೂ ಅರೇಂಜ್ ಮಾಡಿ ಇಟ್ಕೊತಾ ಇದ್ದೀನಿ. ಗಣೇಶಂಗೆ ಅಂತ ಹೇಳಿಬಿಟ್ಟು ಎಲ್ಲ ಒಂದಷ್ಟು ತಿಂಡಿಗಳನ್ನ ಮಾಡಿದರು ನಮ್ಮ ಅತ್ತೆ ಮನೇಲೇ. ಅದನ್ನೆಲ್ಲ ಇವಾಗ ಪ್ಲೇಟಲ್ಲಿ ಹಾಕಿ ಎಲ್ಲನೂ ಕೂಡ ಇವಾಗ ಟೇಬಲ್ ಮೇಲೆ ಜೋಡಿಸ್ಕೊತಾ ಇದ್ದೀನಿ. ಸೊ ಎಳ್ಳುಂಡೆ, ಮೋದಕ, ಕರ್ಜಿಕಾಯಿ, ರವೆ ಉಂಡೆ ಎಲ್ಲನೂ ಮಾಡಿದರು. ಅದೆಲ್ಲನೂ ಕೂಡ ಇವಾಗ ನಾನು ಟೇಬಲ್ ಮೇಲೆ ನೀಟಾಗಿ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ನನ್ನ ಮೊದಲನೇ Ganesha habba ಅಂತಲೇ ಹೇಳ್ಬೋದು. ಅಂದರೆ ನಮ್ಮಮ್ಮ ಮನೇಲಿ ಏನು ಗಣೇಶ ಕೂರಿಸ್ತಿರ್ಲಿಲ್ಲ. ಸೊ ಇಲ್ಲಿ ನಾನು ಫಸ್ಟ್ ಟೈಮ್ ಗಣೇಶ ಕೂರಿಸ್ತಾ ಇರೋದು. ಆ್ಯಂಡ್ ಮದುವೆ ಆದಮೇಲೆ ಕೂಡ ಇದು ನಮ್ಮಿಬ್ಬರ ಮೊದಲನೇ ಗೌರಿ Ganesha habba. ಆಲ್ಮೋಸ್ಟ್ ನನಗೆ ಕೋಲ್ಡಾಗಿ 1 ವೀಕ್ ಮೇಲೆ ಆಗ್ತಾಯಿದೆ, ಬಟ್ ಹೋಗೇ ಇಲ್ಲ. ಸೊ ವಾಯ್ಸ್ ಎಲ್ಲ ಗೊತ್ತಾಗ್ತಿರ್ಬೋದು, ಫುಲ್ ಕೋಲ್ಡ್ ಆಗಿಬಿಟ್ಟಿದೆ ನನಗಂತೂ. ಬಾಳೆಕಂಬನ ಆಗಲೇ ಹಾಕಬೇಕಿತ್ತು, ಮರ್ತೋಗಿದ್ದೆ ನಾನು. ಇವಾಗ ಬಾಳೆಕಂಬ ಹಾಕ್ತಾ ಇದ್ದೀನಿ. ಸೊ ಗೋಡೆಗೇ ಟೇಪ್ನ ಯೂಸ್ ಮಾಡಿಬಿಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ ಎರಡು ಕಡೆಯೂ ಕೂಡ. ಸೊ ಇದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಆ್ಯಂಡ್ ಸಣ್ಣದನ್ನು ನೋಡಿ ತೊಗೊಂಬಂದಿದ್ವಿ ನಾನು ಕಿರಣ್ ಹೋಗಿ.
ನಾನು ರೆಡಿ ಆಗಿದ್ದೀನಿ, ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ಇದು ಹುಬ್ಳಿಗೆ ಹೋಗಿದ್ದಲ್ಲ, ಅವಾಗ ನಮ್ಮ ಚಿಕ್ಕಮ್ಮ ಕೊಟ್ಟಿದ್ನಂತು. ತೆಗಿಬೋದಾ ಇವಾಗ್ಲೂ? ಈಗಲೂ ತೆಗಿಯಂಗಿಲ್ವಾ?
ಇವಾಗ ತೆಗಿ ಕೈ ಮುಕ್ಕೊಂಡು.
ಏನ್ನ ಏನ್ನ ಏನ್ ಇನ್ನ ತೆಗಿಬಾರ್ದು, ತೆಗಿಬಾರ್ದಮ್ಮ.
ಈಗ ಗಣೇಶ್. ಏ, ಹೂ ಹಾಕ್ತೈತೆ, ಹೂ ಹಾಕ್ಬೇಕಣ.
ಏ, ಪೂಜೆ ಮಾಡ್ಬೇಕಾದ್ರೆ ತೆಗಿಯೋದಮ್ಮ.
ಮಾ ಪೂಜೆ ಮಾಡ್ಬೇಕಾದ್ರೆ ತೆಗಿ.
ಪೂಜೆ ಮಾಡ್ತೈತಿ ಇವಾಗ.
ಹ್ಞೂ ಅಮ್ಮ, ಉದ್ದಿನ ಕಡ್ಡಿ ಬೆಳಗ್ಬೇಕಾದ್ರೆ ತೆಗಿಬೇಕು.
ಏ, ಹೂ ಹಾರ ಹಾಕ್ಬಾರ್ದ ಅಲ್ಲಿ.
ಮಾ ಹೂಮಾ ಫಸ್ಟ್ ಮಾ ತೆಗಿಬಾರ್ದಮ್ಮ.
ಏ, ತೆಗಿಯ ತೆಗಿಯಮ್ಮ ನೀನ್.
ಫಸ್ಟ್ ಪೂಜೆ ಮಾಡಿ ತೆಗ್ದಿ ಆಮೇಲೆ ಹಾಕಂತಾರಮ್ಮ ಅದನ್ನ.
ಬೇಡ, ನೀನ್ ತೆಗಿಯಮ್ಮ ನೀನ್.
ಸೊ ಇಲ್ಲಿ ಗಣೇಶಂದು ಬಟ್ಟೆ ತೆಗಿಬಾರ್ದು ಅಂತ ಲೂಯಿನು ಕಿರಣನು ನಮ್ಮತ್ತೆ ತೆಗಿಬೇಕು ಅಂತ ಹೇಳಿ ಅಷ್ಟೊಂದು ಸುಮ್ಮನೆ ಮಾತಾಡ್ತಾಯಿದ್ರು. ಸೊ ಇಲ್ಲಿ ನೋಡ್ಬೋದು, ಸ್ವೀಟಿ ಬಂದು ತಿಂಡಿಗೋಸ್ಕರ ನಿಂತ್ಕೊಂಡಿದ್ದಾಳೆ. ಸೊ ಸ್ವೀಟೆಲ್ಲ ಇಟ್ಟಿದ್ವಿ ಅಲ್ವಾ, ಸೊ ಹಾಗಾಗಿ ನಿಂತ್ಕೊಂಡಿದ್ಲು ಪಾಪ. ಬಟ್ ಮೂಸು ಕೂಡ ನೋಡಿಲ್ಲ ಅವಳು ಅದನ್ನು, ದೂರದಲ್ಲೇ ನಿಂತಿದ್ಲು. ಒಂದ್ಸಲ ಹೇಳಿದ್ರೆ ಕೇಳಿಬಿಡ್ತಾಳೆ ಮಾತು. ಆ್ಯಂಡ್ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಸೊ ಹೇಗೆ ಕಾಣಿಸ್ತಿದ್ದೀನಿ ಸೀರೆಯಲ್ಲಿ ಅನ್ನೋದನ್ನು ಕಮೆಂಟ್ ಮಾಡಿ. ನೋಡ್ಬೋದು ಇವಾಗ ನೀವು ದೀಪಕ್ಕೆಲ್ಲ ಎಣ್ಣೆ ಹಾಕ್ತಾ ಇದ್ದೀನಿ.
ಮಾ ಅಪ್ಪನ ಕೈಲಿ ಹಾಕ್ಸಮ್ಮ ನೀವು. ಅಪ್ಪನ ಕೈ ಇಲ್ಲ, ಇವನ್ ಕೈ ಮಾಡ್ಸಿ.
ಏಯ್ ಬಾರ, ಶರ್ಟ್ ಹಾಕ ಬರ.
ಹೊಸ ಮದ್ವೆ ನಮ್ದು.
ಜನರ ಮಾಡ್ಕೊಡ.
ಅವನು ಕೂಡ ಪಂಚೆ ಉಟ್ಕೊಂಡು ರೆಡಿ ಆಗಿಬಿಟ್ಟು ಬಂದ. ಸೊ ಗಣೇಶಂದು ಕವರ್ ತೆಗ್ದಿರಲಿಲ್ಲ, ಹಾಗಾಗಿ ಇವಾಗ ಕವರ್ನ ರಿಮೂವ್ ಮಾಡ್ತಾ ಇದ್ದೀವಿ.
ನಾವು ಕಲರ್ ಗಣೇಶ ತಂದಿರಲಿಲ್ಲ, ಸೊ ಮಣ್ಣಿನ ಗಣೇಶ ತಂದಿದ್ದಿದ್ದು. ಸೊ ಅವಾಗ ಗೌರಿನೂ ಕೂಡ ಅದೇ ತಟ್ಟಲ್ಲೇ ಇಡ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣ ಗಣೇಶ ಇತ್ತು, ಅದನ್ನು ಕೂಡ ಅದೇ ಪ್ಲೇಟಲ್ಲೇ ಇಡ್ತಾ ಇದ್ದೀನಿ ನಾನು. ಸೊ ಕಲರ್ ಗಣೇಶ ತರೋದಕ್ಕಿಂತ ಈ ಥರ ಮಣ್ಣಿನ ಗಣೇಶ ತೊಗೊಂಬಂದರೆ ಸೊ ಕೆರೆಲೋ ಎಲ್ಲೋ ಹಾಕಿದಾಗ ನಾವು ಅದರಿಂದ ಪೊಲ್ಯೂಷನ್ ಆಗೋದನ್ನು ಕೂಡ ನಾವು ತಡೆಗಟ್ಬೋದು. ಆ್ಯಂಡ್ ಇಲ್ಲಿ ಕಿರಣ್ ಬಂದು ಜನ್ವರ ಹಾಕ್ತಾ ಇದ್ದಾನೆ. So actually colour Ganesha next year ತರೋಣ ಅಂತ ನನಗೂ ಅನ್ನಿಸ್ತಿದೆ. ಮಣ್ಣಿನ ಗಣೇಶ ತರೋದು ಸೇಫ್, ಬಟ್ ನೋಡೋಣ ನೆಕ್ಸ್ಟ್ ಇಯರು ಹೇಗಾಗತ್ತೆ ಅಂತ. ಸೊ ನಾನು ಹೇಳ್ತಾ ಇದ್ದೆ ಕಿರಣನ ಹತ್ರನೇ ಮಣ್ಣಿಂದೇ ತೊಗೊಂಡು ಬಾ, ಕಲರ್ ಗಣೇಶ ಬೇಡ ಅಂತ. ಬಟ್ ಒಂದು ಸಲ ಕಲರ್ ತರೋಣ ಅಂತ ಅನ್ನಿಸ್ತಿದೆ ನನಗೂ. ಸೊ ನೋಡೋಣ ನೆಕ್ಸ್ಟ್ ಇಯರು. ಸೊ ಇವಾಗ ಗಣೇಶನಿಗೆ ಹೂನಾರನ್ನು ಕೂಡ ಹಾಕಿದ್ವಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸಿಂಪಲ್ಲಾಗಿ. ಬಿಡಿ ಶಾವಂತಿಗೆ ಹಾಗೆ ರೋಸ್ನ ಇವಾಗ ನಾನು ಇಡ್ತಾ ಇದ್ದೀನಿ. ಸೊ ಎಲ್ಲ ಕಳಶಕ್ಕೆ ಹಾಗೆ ತಟ್ಟೆಗಳಿಗೆ, ದೀಪಕ್ಕೆ ಎಲ್ಲಕ್ಕೂ ಕೂಡ ಇವಾಗ ನಾನು ಹೂವನ್ನು ಇಡ್ತಾ ಇದ್ದೀನಿ. ನಾನು ಕಿರಣ್ ಇಬ್ಬರು ಸೇರಿಕೊಂಡು ಇವಾಗ ದೀಪ ಹಚ್ತಾ ಇದ್ದೀವಿ.
ಗಂಟೆ ಕೊಡ್ರಪ್ಪ ಅವ್ನ ಕೈಯಲ್ಲಿ.
ಗಂಟೆ ನೀನ್ ನೋಡಿ. 2 ಗಂಟೆ ನಾನು ಸುತ್ತೋಗ್ಬಿಟ್ಟವ್ರು.
ಸೊ ನಮ್ಮ ಮನೆಯ ಗಣೇಶ ಈ ಥರ ಇತ್ತು. ಸೊ ಈ ಥರ ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದೀವಿ. ಸೊ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ, ಓಕೆನಾ? ಸೊ ಇಲ್ಲಿ ನಮ್ಮ ಪುಟ್ಟ ಗೌರಿ ಹಾಗೆ ನಮ್ಮ ಮುದ್ದು ಗಣೇಶ ನಿಮ್ಮೆಲ್ಲರೂ ಕೂಡ ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ನನ್ನ ಮೇಲೂ ಒಂದು ಸ್ವಲ್ಪ ತೋರಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ?
ಮಧುಗಿರಿ, ಇದು ತುಮಕೂರು.
ನಾನು ಅವನನ್ನ ಮುಟ್ತಾ ಇರೋದು, ನಿನ್ನನ್ ಮುಟ್ತಾ ಇದ್ದೀನಾ?
ಸೊ ಪೂಜೆ ಎಲ್ಲ ಮುಗ್ಸಾಗಿ ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ಒಂದು ಸ್ವಲ್ಪ ಜನ ಹೋಗಿ ಬಂದು ಮಾಡ್ತಾಯಿದ್ರು. ಸೊ ನಮ್ಮ ಅತ್ತೆ ಹಾಗೆ ಅತ್ತೆ ಮಗಳು ಬಂದಿದ್ದರು. ಸೊ ಮೇಘನಾ ಅಂತ ಹೇಳಿಬಿಟ್ಟು ಅವರಿಗೂ ಕೂಡ ಇವಾಗ ನಾನು ಅರಿಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ತುಂಬ್ತಾ ಇದ್ದೀನಿ. ಮಧ್ಯಾಹ್ನನೇ ನಾವು ಅಮ್ಮನ ಮನೆಗೆ ಹೊರಟ್ವಿ. ಸೊ ಹೋಗಿ ಅರಿಶಿನ ಕುಂಕುಮ ತೊಗೊಂಡು ಅವ್ರನ್ನೂ ಕೂಡ ಕರ್ಕೊಂಡು ಬಂದ್ವಿ ಮನೆಗೆ. ಸೊ ಹಿಂದಾಗಡೆ ನಾನು ಸ್ವಲ್ಪ ಲೈಟಿಂಗ್ಸ್ನ ಹಾಕಿದ್ದೀನಿ ಇವಾಗ. ಸೊ ಅದನ್ನು ಡೆಕೋರೇಟ್ ಮಾಡಬೇಕಾದ್ರೆ ಹಾಕಬೇಕಿತ್ತು, ಬಟ್ ಹಾಕಿಲ್ಲ. ಸೊ ಅಮ್ಮಂಗೊಂದು ಸ್ವಲ್ಪ ಹುಷಾರಿಲ್ಲ, ಸೊ ಆದರೂ ಕೂಡ ಬಂದಿದ್ದರು. ನಾನಿಲ್ಲಿ ಕಿರಣ್ ಅವ್ರ ಅಜ್ಜಿ, ನಮ್ಮ ಅಜ್ಜಿ ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು ಒಂದಷ್ಟೊತ್ತು. ಅದಾದಮೇಲೆ ಮೂರನೇ ದಿನಕ್ಕೆ ನಾವು ಗಣೇಶನ ಎತ್ತುತ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮ ಚಿಕ್ಕ ಮಾವ ಅವರು ಪೂಜೆ ಮಾಡ್ತಾಯಿದ್ರು. ಸೊ ನಾನು ಪೂಜೆ ಮಾಡಿ ಆಗಿತ್ತು. ಸೊ ನಾನು ಪೂಜೆ ಮಾಡಿ ಆದಮೇಲೆ ಅವ್ರು ಇವಾಗ ಪೂಜೆ ಮಾಡ್ತಾ ಇದ್ದಾರೆ.
ಒಂದ್ ಸ್ವಲ್ಪ ಗಟ್ಟಿ.
ಅಲ್ಲಿಂದ ನಿಯರಲ್ಲೇ ಒಂದು ಲಾರಿಯಲ್ಲಿ ನೀರು ತುಂಬಿಟ್ಟು ಅಲ್ಲೇ ಗಣೇಶನ ಬಿಡ್ತಾಯಿದ್ರು. ಸೊ ಅಲ್ಲೇ ನಾವು ತೊಗೊಂಡು ಹೋದ್ವಿ. ಸೊ ನಮ್ಮ ಚಿಕ್ಕಪ್ಪನಲ್ಲೇ ಪೂಜೆ ಮಾಡ್ತಾಯಿದ್ದಾರೆ. ಆಟೋ ಮೇಲೇ ಗಣೇಶನ ಇಟ್ಬಿಟ್ಟು ಸೊ ಪೂಜೆ ಎಲ್ಲ ಮಾಡಿದ್ವಿ ಇವಾಗ. ಸೊ ನನಗಂತೂ ಸಖತ್ ಬೇಜಾರಾಗ್ತಾಯಿತ್ತು, ಯಾಕಂದರೆ ಫಸ್ಟ್ ಟೈಮ್ ನಾನು ಗಣೇಶನ ಕೂರಿಸಿರೋದು, ಅದು ಅಲ್ಲದೆ ನೀರಿಗೆ ಬೇರೆ ಬಿಡ್ತಾ ಇದ್ವಿ ಅಲ್ವಾ. ಸೊ 3 ದಿನದಿಂದ ಮನೇಲಿದ್ದ ಗಣೇಶ ಇವಾಗ ನೀರಿಗೆ ಬಿಡ್ತಿದ್ದೀವಲ್ಲ ಅಂತ ಹೇಳಿಬಿಟ್ಟು ಒಂಥರ ಮನ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು. ಬಟ್ ಪರವಾಗಿಲ್ಲ, ಮುಂದಿನ ವರ್ಷ ಬರ್ತಾನೆ. ಸೊ ಇವಾಗ ಪೂಜೆ ಎಲ್ಲ ಮಾಡಿ ಕಾಯೆಲ್ಲ ಹೊಡಿತಾಯಿದ್ರು.
ಗಣಪತಿ ಬಪ್ಪ ಮಂಗಳಮೂರ್ತಿ ಶ್ರೀ ವಿದ್ಯಾ ಗಣಪತಿ.
ಕೊಡ್ರಿ ಇಲ್ಲಿ.
ಲಾಸ್ಟಲ್ಲಿ ಗಣೇಶನ ಜೊತೆ ಒಂದು ಫೋಟೋ ಇಟ್ಕೊಳ್ಳೋಣ ಅಂದ್ಬಿಟ್ಟು ಫೋಟೋ ಇಟ್ಕೊಳ್ಳೋಕೆ ಅಂದ್ಬಿಟ್ಟು ಗಣೇಶನ ಇಸ್ಕೊಂಡೆ. ಈ ರೀತಿ ನಾವು ನಮ್ಮನೇಲಿ ಗಣೇಶನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.